SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 13-10-2025ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂಡಿಗಣಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು, ಈ ಸಂದರ್ಭದಲ್ಲಿ ಮಹಾಲಿಂಗಪುರ ತಾಲೂಕಾ ಹೋರಾಟ ಸಮಿತಿ ಹಾಗೂ ಸುತ್ತ ಗ್ರಾಮದ ಹೋರಾಟಗಾರರು ಸಿಎಂ ವಿರುದ್ಧ ಘೇರಾವ್ ಹಾಗೂ ಕಪ್ಪು ಬಾವುಟ ಪ್ರದರ್ಶನ ಹಮ್ಮಿಕೊಂಡಿದ್ದರು. ಜಿಲ್ಲಾ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ನೇತೃತ್ವದಲ್ಲಿ ಹೋರಾಟಗಾರರೊಂದಿಗೆ ಬುಧವಾರ ಸ್ಥಳೀಯ ಪೊಲೀಸ್ ಠಾಣೆಯ ಸಂಧಾನ ಸಭೆ ನಡೆಸಿದ ನಂತರ ಸಿಎಂ ಭೇಟಿಗೆ ಬೆಂಗಳೂರಿಗೆ ಕರೆದೊಯ್ಯಲು ಹಾಗೂ ಭೇಟಿ ಮಾಡಿಸಲು ಜಿಲ್ಲಾ ಉಸ್ತುವಾರಿ ಸಚಿವರು ಮನವರಿಕೆ ಮಾಡಲು ಜಿಲ್ಲಾ ಎಸ್ಪಿ ಭರವಸೆ ನೀಡಿದ ನಂತರ ತಾಲೂಕಾ ಹೋರಾಟ ಸಮಿತಿ ಹಾಗೂ ಹೋರಾಟಗಾರರು ಸಿಎಂ ವಿರುದ್ಧ ಘೇರಾವ್ ಕಾರ್ಯಕ್ರಮದಿಂದ ತಾತ್ಕಾಲಿಕವಾಗಿ ಹಿಂದು ಪಡೆದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ತಾಲೂಕಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಗಪ್ಪ ಹಲ್ಲಿ, ಗೌರವ ಅಧ್ಯಕ್ಷ ದರ್ಯಪ್ಪ ಸಾಂಗ್ಲಿಕರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹಾಂತೇಶ್ ಹಿಟ್ಟಿನಮಠ್ ಮಾತನಾಡಿ, ಜಿಲ್ಲಾ ವರಿಷ್ಠಾಧಿಕಾರಿ ಸಿದ್ಧಾರ್ಥ್ ಗೋಯಲ್ ಭರವಸೆಯ ಮೇಲೆ ಸಿಎಂ ವಿರುದ್ಧ ಘೇರಾವ್ ಕಾರ್ಯಕ್ರಮ ರದ್ದುಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಮಹಾದೇವ್ ಮಾರಾಪುರ್, ಚನ್ನು ದೇಸಾಯಿ, ಡಿಬಿ ನಾಗನೂರ, ನಿಂಗಪ್ಪ ಬಾಳಿಕಾಯಿ, ವೀರೇಶ್ ಹಾಸಂಗಿ, ಹನುಮಂತ್ ಜಮಾದಾರ, ರಫೀಕಾ ಮಾಲ್ದಾರ ಅನೇಕ ಹಿರಿಯರು ಭಾಗವಹಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ SM ಸುದ್ದಿ ಮಿತ್ರ.
ದಿಶೆಯಲ್ಲಿ ಇವತ್ತಿನ ದಿವಸ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ಜಿಲ್ಲಾ ಆಡಳಿತ, ಮುಖ್ಯವಾಗಿ ಪೊಲೀಸ್ ಮುಖ್ಯಾಧಿಕಾರಿಗಳಾದ ಸಿದ್ಧಾರ್ಥ ಗೋಯಲ್ರವರು ಈ ಒಂದು ಹೋರಾಟ ಸಮಿತಿಯ ವತಿಯಿಂದ ನಮ್ಮ ತಾಲೂಕಾ ಹೋರಾಟ ಸಮಿತಿಯವರ ಬೇಡಿಕೆಯಾದ ಮಹಾಲಿಂಗಪುರವನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕು ಅಂತೇಳಿ ನಮ್ಮ ಹೋರಾಟ ಬಹುದಿನದಿಂದ ಮುಂದುವರಿಯುತ್ತಾ ಬಂದಿದ್ದು, ಮಾನ್ಯ ಸಿದ್ದರಾಮಯ್ಯನವರು ಸರ್ಕಾರ ಇಲ್ಲಿಯವರೆಗೆ ನಮಗೆ ಯಾವುದೇ ಸ್ಪಂದನೆಯನ್ನು ಮಾಡಿಲ್ಲ. ಆ ಕಾರಣಕ್ಕಾಗಿ 13ನೇ ತಾರೀಕಿನ ದಿವಸ ಮುಖ್ಯಮಂತ್ರಿಗಳ ಬರುವವರಿದ್ದ ಕಾರಣ ಅವರಿಗೆ ನಮ್ಮ ಸಮಿತಿಯ ವತಿಯಿಂದ ಮಹಾಲಿಂಗಪುರ ಹಾಗೂ ಮಹಾಲಿಂಗಪುರ ಭಾಗದ ಜನರ ವತಿಯಿಂದ ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕು ಅಂತೇಳಿ ಆಗ್ರಹ ಪಡಿಸುವುದಕ್ಕೋಸ್ಕರವಾಗಿ ಅವರಿಗೆ ಘೇರಾವ್ ಹಾಕಬೇಕು ಹಾಗೂ ಕಪ್ಪು ಬಟ್ಟೆ ಪ್ರದರ್ಶನವನ್ನು ಮಾಡಿ ನಮ್ಮ ಹಕ್ಕೊತ್ತಾಯವನ್ನು ಮಾಡಬೇಕು ಅನ್ನುವಂಥ ನಿರ್ಣಯವನ್ನು ನಮ್ಮ ಹಿರಿಯರೆಲ್ಲರೂ ಕೈಗೊಂಡಿದ್ದರು. ಆ ಒಂದು ದಿಶೆಯಲ್ಲಿ ಇವತ್ತಿನ ದಿವಸ ಉಸ್ತುವಾರಿ ಸಚಿವರ ಸೂಚನೆಯ ಮೇರೆಗೆ ಜಿಲ್ಲಾ ಆಡಳಿತ, ಮುಖ್ಯವಾಗಿ ಪೊಲೀಸ್ ಮುಖ್ಯಾಧಿಕಾರಿಗಳಾದ ಸಿದ್ಧಾರ್ಥ ಗೋಯಲ್ರವರು ಈ ಒಂದು ಮುಖ್ಯಮಂತ್ರಿಗಳ ಭೇಟಿಯ ಸಂದರ್ಭದಲ್ಲಿ ಮಹಾಲಿಂಗಪುರ್ ಜನತೆಯ ಈ ಒಂದು ಹೋರಾಟದಿಂದ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ಯಾವುದೇ ಒಂದು ಮುಜುಗರಕ್ಕೊಳಪಡಿಸಬಾರದು ಅನ್ನುವಂಥ ಒಂದು ಕಾರಣಕ್ಕಾಗಿ ಅವರ ಮುಖ್ಯಮಂತ್ರಿಗಳನ್ನ ನಾವು ತಾಲೂಕಾ ಹೋರಾಟ ಸಮಿತಿಯವರಿಗೆ ಭೇಟಿ ಮಾಡಿಸುವ ಸಲುವಾಗಿ ಒಂದು ಸಮಯವನ್ನು ನಿಗದಿ ಮಾಡಿ ಮುಖ್ಯಮಂತ್ರಿಗಳವರಿಗೆ ಜೊತೆಗೆ ಕುತ್ಕೊಂಡು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಡ್ತೀವಿ ಅನ್ನುವಂಥ ಒಂದು ವಿಚಾರವನ್ನು ನಮ್ಮೆಲ್ಲ ಹೋರಾಟಗಾರರಿಗೆ ಮನವರಿಕೆ ಮಾಡಿಕೊಟ್ಟಾಗ ಬರುವ 13ನೇ ತಾರೀಕಿನ ಈ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ಹಿಂಪಡೆಯಲಾಗಿದೆ. ಹೌದು? ಯಾಕಂದ್ರೆ
ಸಾಂಗ್ಲಿಕರ್ ಅವರು ಈ ಹೋರಾಟವನ್ನು 13ನೇ ತಾರೀಕು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮುತ್ತಿಗೆ ಮತ್ತು ಕಪ್ಪು ಬಾವುಟ ಪ್ರದರ್ಶನ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದಿಯಾಗಿ ಜಿಲ್ಲಾಡಳಿತ, ಅದರಲ್ಲಿ ವಿಶೇಷವಾಗಿ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಗೋಯಲ್ ಅವರು ಅವರ ಒಂದು ಅನುಪಸ್ಥಿತಿಯಲ್ಲಿ, ಅವರ ಒಂದು ಉಪಸ್ಥಿತಿಯಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಎಲ್ಲ ನಮ್ಮ ತಾಲೂಕಾ ಹೋರಾಟ ಎಲ್ಲ ಸದಸ್ಯರನ್ನು ಕರೆಸಿ ಸುಮಾರು ಒಂದು 2 ತಾಸುವರೆಗೆ ಚರ್ಚೆ ಮಾಡಿದ್ರು.
ಉಪಸ್ಥಿತಿ ನೇತೃತ್ವದಲ್ಲಿ.
ಅವರು ತಮ್ಮ ಸಲಹೆಗಳನ್ನು ಹೇಳಿದ್ರು. ನಮ್ಮಲ್ಲಿ ಇರ್ತಕ್ಕಂಥ ನಮ್ಮ ಸಲಹೆಗಳನ್ನು, ನಮ್ಮ ತೊಂದರೆಗಳನ್ನು, ನಮಗಾದಂಥ ಅನ್ಯಾಯವನ್ನು, ಅನುಭವವನ್ನು ನಾವು ಸಹಿತ ಎಲ್ಲರೂ ಸಹಿತ ಅವ್ರಿಗೆ ಹೇಳಿದ್ದೀವಿ. ನಮ್ಮನ್ನ ಬೆಂಗಳೂರುವರೆಗೆ ಕರೆಸಿಕೊಂಡು ಅಲ್ಲಿ ಮಾತನಾಡಲು ಸಹಿತ ನಮಗೆ ಅವಕಾಶವನ್ನು ಕೊಡದೆ, ಭೇಟಿ ಆಗಲಿಕ್ಕೆ ಅವಕಾಶವನ್ನು ಕೊಡದೆ ನಮಗೆ ಇಲ್ಲಿಂದ ಹೋದಂತ ಸುಮಾರು 25-30 ಜನರಿಗೆ ಆದಂತ ಅನಾನುಕೂಲತೆ ನೋವನ್ನು ಸಹಿತ ನಾವು ಎಲ್ಲ ಅವರಿಂದ ತಿಳ್ಕೊಂಡಿವಿ. ಈ ದೃಷ್ಟಿಯಿಂದ ನಾವು ಇವತ್ತ 13ನೇ ತಾರೀಕು ದಿವಸ ನಾವು ಅವ್ರಿಗೆ ಘೇರಾವ್ ಹಾಕುವಂತ ಕಾರ್ಯಕ್ರಮವನ್ನು ನಮ್ಮ ಜನರು ಎಲ್ಲರೂ, ನಮ್ಮ ತಾಲೂಕಾದ ಎಲ್ಲ ಜನರು, ಗ್ರಾಮೀಣ ಭಾಗದ ಜನರು ಎಲ್ಲರೂ ಕೂಡಿ ಮಾಡ್ತಾ ಇದ್ದದನ್ನು ಅವ್ರಿಗೆ ಸವಿಸ್ತಾರವಾಗಿ ಹೇಳಲಾಗ ಅವರು ಸಹಿತ ನಮ್ಗೆ ಬಹಳ ಒಂದು ಸಹಕಾರವನ್ನು ಕೊಟ್ಟು ನಮ್ಮ ಮೊದಲು ಸಹಾನುಭೂತಿಯಿಂದ ಮಾತಾಡ್ತಾರೆ. ಇಲ್ಲ, ನಾವು ನಿಮಗೆ ಅವ್ರನ್ನ ಭೇಟಿ ಮಾಡಿಸ್ತೀವಿ, ಅದು ನಮ್ಮೆಲ್ಲ ಹಿರಿಯರು ಹೇಳಿದ್ರು. ನೀವು ಆ ರೀತಿ ಹಂಗೆ ಭೇಟಿ ಮಾಡಿಸ್ತೀವಿ ಅಂತ ಒಂದು ಪ್ರಶ್ನೆ ಅಲ್ಲ. ಒಂದು ನಮ್ಗೆ ನೀವು ಅಧಿಕೃತವಾಗಿ ಕೇಳ್ಕೊಂಡ್ರು ಜವಾಬ್ದಾರಿಯನ್ನು ನೀವು ಹೊರಬೇಕು. ಎರಡನೇದಾಗಿ ನಮಗೆ ನೀವು ಅಧಿಕೃತವಾಗಿ TP ಹಾಕಿ ಅಧಿಕೃತವಾಗಿ.